Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮಧ್ಯಾಹ್ನದ ನಂತರ ಮಧ್ಯಾಹ್ನದ ಮೇಲೆ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನನ್ನ ಮಗಳಿಗೆ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ಅನ್ನ ಮಾಡಿದ್ದೆ, ಮಸ್ಕಾಯಿ ಸಾಂಬಾರಿತ್ತು, ಅದನ್ನೇ ಅವಳಿಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗಿನ ಜಸ್ಟ್ ಮಾಡಿದ್ದೀನಿ. ಇವಾಗ ಅವಳು ಕರ್ಕೊಂಬಂದು ಊಟಕ್ಕೆ ಬಡಿಸ್ಬೇಕು.
Hi friends, good afternoon. ಇವಾಗ ಸುಮಾರು ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಇವಾಗ ಬೆಳಿಗ್ಗೆ ಬೆಂಡೆಕಾಯಿ ಚಪಾ ಬೆಂಡೆಕಾಯಿ ಪಲ್ಯ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೆ. ಇವಾಗ ಮಧ್ಯಾಹ್ನಕ್ಕೆ ಊಟಕ್ಕೆ ಇವಾಗ ಅನ್ನ ಮಾಡಿದ್ದೀನಿ. ಸಾಂಬಾರಿದೆ, ಮಸ್ಕಾಯಿ ಸಾಂಬಾರಿದೆ, ಅನ್ನ ಅನ್ನ ಆಯಿತು. ಊಟಕ್ಕೆ ಕೊಡಬೇಕು ನನ್ನ ಮಗಳಿಗೆ. ನಾನು ಸ್ವಲ್ಪ ಊಟ ಮಾಡಿಬಿಟ್ಟು ಇನ್ನು ಈ ದೇವ್ರದ್ದು ಐಟಮ್ಸು ಏನೂ ತೊಳೆದಿಲ್ಲ. ನಾಳೆ ಬೇರೆ ಶುಕ್ರವಾರ. ಇವಾಗ ಹೋಗ್ಬಿಟ್ಟು ಬೇಗ ಬೇಗ ತೊಳೆದು ಜೋಡಿಸ್ಬೇಕು. ಸುಮಾರು ಇವಾಗಲೂ ನಾಲ್ಕು ಗಂಟೆ ಆಯಿತು. ಹಂಗಾಗಿ ಇನ್ನೂ ಸ್ವಲ್ಪ ಹೊರಗಡೆ ಹೋಗೋದಿತ್ತು ಕೆಲಸ. ಒಬ್ಬರು ಆಟೋದವರು ನಮ್ಮೂರು ಒನೆನಹಳ್ಳಿಯವರೇನೆ ಅವರು, ತುಂಬ ಪರಿಚಯ, ತುಂಬ ಒಳ್ಳೆ ಮನುಷ್ಯ. ಆ ಮನುಷ್ಯ ನಮ್ಗೆ ಯಾವುದೇ ಕಷ್ಟ ಬಂದ್ರೂ ಒಂದು ಟೈಮಲ್ಲಿ ನನ್ನ ಮಗಳಿಗೆ ಒಂದು ದೊಡ್ಡದೊಂದು ಅದು ಹೇಳೋಕ್ಕಾಗಲ್ಲ, ನನ್ನ ಮಗಳಿಗೆ ಒಂದು ಸ್ವಲ್ಪ ತೊಂದರೆ ಆದಾಗ ಕೂಡ ಸರ್ವತ್ರ ಬಂದು ಆಟೋದಲ್ಲಿ ಕುಂಡ್ರಿಸ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸಿದ್ರು. ಆ ಥರ ಒಳ್ಳೆ ಮನುಷ್ಯ ಅವರು, ನಮ್ಮ ಊರಿನವರೇನೆ. ಅವ್ರಿಗೆ ಹೇಳಿದ್ದೆ, ಒಂದು ಸ್ವಲ್ಪ ಏನೋ ಕೆಲಸ ಇತ್ತು ಇಲ್ಲಿ, ಏನೋ ತಗೊಂಡೋಗ್ಬೇಕಾಗಿತ್ತು ಹೊರಗಡೆ, ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು ಆಟೋದಲ್ಲಿ ಹಾಕ್ಕೊಂಡು. ಅದು ಅವ್ರು ಬರ್ತೀನಿ ಅಂತ ಹೇಳಿದ್ರು. ಅವ್ರು ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ರು ಬಂದರೆ ಅಲ್ಲಿಗೆ ಹೋದರೆ ಈ ಕೆಲಸ ಇನ್ನೂ ಡಿಲೇ ಆಗುತ್ತೆ. ಇನ್ನೂ ನಂದು ನನ್ನ ಮಗಳದ್ದು ಇಬ್ಬರದ್ದು ಸ್ನಾನನೂ ಕೂಡ ಆಗಿಲ್ಲ, ಸ್ನಾನ ಮಾಡ್ಕೋಬೇಕು. ಬರೀ ಇದೆ ಬಟ್ಟೆ ತೊಳೆದೆ ಒಂದೆರಡು ಇದ್ವು, ಬಟ್ಟೆ ತೊಳೆದೆ ಸ್ವಲ್ಪ ಹೊತ್ತು ಭಾಳ ಸ್ಟ್ರೈನ್ ಆಗಿದ್ದು ಅಂತ ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ ಅಷ್ಟೇ. ಒಂದು ಅರ್ಧ ಗಂಟೆ ಅಷ್ಟೇ ಮಲ್ಕೊಂಡಿದ್ದು. ತುಂಬ ಒಂಥರ ತ ಒಂದು ಐದು ನಿಮಿಷ ಹಂಗೆ ರೆಸ್ಟ್ ತಗೊಂಡೆ ಹೋದರೆ ಆಗೋದೇ ಇಲ್ಲ, ಆ ಥರ ತುಂಬ ಸ್ಟ್ರೈನ್ ಆಗುತ್ತೆ. ಮಲ್ಕೊಂಡಿದ್ದೆ. ಆಮೇಲೆ ಇನ್ನೇನು ಒಂದೆರಡು ಬಟ್ಟೆ ತೊಳೆಯೋಕ್ಕಾಗದೆ ಅವನ ರಂಟಿ ಬಂದಲ್ಲೇನೋ ಮೇಲ್ಗಡೆನೋ ಕೆಲಸ ಇದೆ ಅಂತ ಹೇಳಿ ಅದೇನೋ ಮಾಡಿಸ್ತಾಯಿದ್ರು. ಅದಾಯಿತು ಅಷ್ಟೇ. ಸ್ವಲ್ಪ ಹೊತ್ತು ಎಡಿಟ್ ಗಿಡಿಟ್ ಏನೇನೋ ಮಾಡಿದೆ, ಅಷ್ಟಕ್ಕೇ ಇಷ್ಟೊಂದು ಟೈಮ್ ಆಗೋಯ್ತು. ಸ್ವಲ್ಪ ತಂಗಿ ಹಿಂಗೆ ಕುಂತಿರೋದು ಅಷ್ಟೇನೆ. ಇನ್ನೊಂದೇ ಒಂದು ಬಾಕಿ ಇದೆ. ಮನೆದೆಲ್ಲ ಕೆಲಸ ಮುಗೀತು ಸದ್ಯಕ್ಕೆ ಆಲ್ಮೋಸ್ಟ್. ಇವಾಗ ಇಪ್ಪತ್ತಾರನೇ ತಾರೀಕಿಂದ ಇವತ್ತು ನಾಲ್ಕನೇ ತಾರೀಕುವರೆಗೂ ಎಷ್ಟು ಕೆಲಸ ಮಾಡಿದ್ದೀವಿ ಅಂದರೆ ಒಂದು ದಿನ ಪುರ್ಸೊತ್ತಿಲ್ಲ, ಅಷ್ಟು ಕೆಲಸ ಮಾಡಿರೂ ಕೆಲಸ ಐತೆ. ಅಷ್ಟು ಅಷ್ಟೊಂದು ಕೆಲಸ ಮಾಡಿದ್ವಿ. ಇವಾಗ ಒಂದೇ ಒಂದು ದೇವ್ರದ್ದು ಐಟಮ್ಸ್ ಮಾತ್ರ ಇದೆ ತೊಳೆಯೋದು. ಇಲ್ಲಿ ಜಾಸ್ತಿ ಜಾಗನೂ ಇಲ್ಲ ನೋಡಿ, ಇಲ್ಲಿ ಜಾಸ್ತಿ ಜಾಗನೂ ಇಲ್ಲ. ಹಂಗಾಗ್ಬಿಟ್ಟು ಇಲ್ಲಿ ಎಷ್ಟು ಒಂದು ಈ ದೇವ್ರಿಗೆ ಏನು ದೀಪ ಹಚ್ಚೋದಕ್ಕೆ ದೀಪಗಳು, ಅಥವಾ ಒಂದು ಲಕ್ಷ್ಮೀ ಫೋಟೋ, ಒಂದು ಗಣೇಶನ ಫೋಟೋ ಒಂದಿದೆ, ಒಂದು ಒಂದೆರಡು ಫೋಟೋ ಇಂಪಾರ್ಟೆಂಟ್ ಫೋಟೋಗಳನ್ನ ನನಗೆ ಬೇಕಾದಂಥ ಇಟ್ಕೊಂಡ್ಬಿಟ್ಟು ಎರಡು ದೀಪ ಇಟ್ಕೊತೀನಿ ಅಷ್ಟೇ. ಬಿಟ್ಟರೆ ನಾನು ಯಾವ ಇರೋವೆಲ್ಲ ಯಾವನ್ನೂ ಇಡೋಕೆ ಹೋಗೋದಿಲ್ಲ, ಜಾಗನೇ ಆಗೋದಿಲ್ಲ. ಇಲ್ಲಿ ತುಂಬ ಚಿಕ್ಕದು ಅಡುಗೆ ಮನೆ. ನಮ್ಮ ಮನೆ ಚಿಕ್ಕದು ಅಂತ ನಾನು ಅಂದ್ಕೊಂಡ್ರೆ ಇವಾಗ ಅದಕ್ಕಿಂತನೂ ಚಿಕ್ಕದೇ ಇದು ಮನೆ. ಇತ್ಲಾಗ ತಿರುಗಿದ್ರೆ ಅಡುಗೆ ಮನೆ, ಅತ್ಲಾಗ ತಿರುಗಿದ್ರೆ ಬೆಡ್ರೂಮು, ಅತ್ಲಾಗ ತಿರುಗಿದ್ರೆ ಬಾತ್ರೂಮು, ಮಧ್ಯದಲ್ಲಿ ಹಾಲೊಂದಿದೆ ನೋಡಿ, ಹಿಂಗಿದೆ ಇದು ಹಾಲು.
ಹಾಲು ತುಂಬ ಚಿಕ್ಕದು, ಹಾಗಾಗಿ ಇಷ್ಟರಲ್ಲೇ ನಾನು ಏನು ಜಾಗ ಇಟ್ಟು ಇದನ್ನೆಲ್ಲ ಏನು ಮಾಡೋಕ್ಕಾಗೋದಿಲ್ಲ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ದೀಪ ಹಚ್ಚೋದಕ್ಕೆ, ಹೂವು ಇಡೋದಕ್ಕೆ, ಊದ್ಗಡ್ಡೆ ಹಚ್ಚೋದಕ್ಕೆ ಅಷ್ಟೇ ಜಾಗ ಮಾಡ್ಕೊಂಬಿಟ್ಟು ಇನ್ನು ಇವನ್ನೆಲ್ಲ ಇಲ್ಲೇ ಇಡಬೇಕು. ಅದು ಕುಡಿಯೋ ನೀರು, ಇಲ್ಲಿ ನೀರು ಸಿಗೋದಿಲ್ಲ, ಕುಡಿಯೋ ನೀರು ಸರಿ ಇಲ್ಲ, ಒಳ್ಳೆ ಕೊಚ್ಚೆ ಒಳಗೆ ಅದು ಬ ಚರಂಡಿ ಒಳಗಿದೆ ನಲ್ಲಿ, ಆ ನೀರು ಯಾರೂ ಕುಡಿಯೋದಿಲ್ಲ, ಫಿಲ್ಟ್ರ್ ನೀರೇ ತಂದು ಕುಡಿಯೋದು. ಐದು ರೂಪಾಯಿ ಕಾಯಿನ್ ಹಾಕಿ ತಗೊಂಡು ಬರ್ತಾರೆ. ಇಲ್ಲಿಂದ ನಾವು ಮೂರನೇ ಮಹಡಿವರೆಗೂ ತರೋದಕ್ಕೆ ಆಗೋದಿಲ್ಲ. ನೋಡಬೇಕು ಏನೇನು ಮಾಡಬೇಕು. ಒಂದು ಫಿಲ್ಟ್ರ್ ನೀರು ತರಿಸ್ಕೊಂಡಿದ್ದೆ, ದುಡ್ಡು ಕೊಟ್ಟೆ ತರಿಸ್ಕೊಂಡಿದ್ದೆ. ಮೇಲೆ ತಂದು ಕೊಡ್ತೀವಿ ಅಂದರೆ ಐದು ರೂಪಾಯಿ ಜಾಸ್ತಿ ತಗೊಂತಾರೆ, ಇಪ್ಪತ್ತೈದು ರೂಪಾಯಿ ತಗೊಂತಾರೆ ಅದು ಫಿಲ್ಟ್ರ್ ನೀರು. ಇನ್ನು ಇದರಲ್ಲಿ ಸ್ವಲ್ಪ ಇದ್ದಾವೆ, ಇನ್ನು ಇಲ್ಲಿವರೆಗೂ ಇದ್ದಾವೆ. ಇದು ಖಾಲಿ ಆಗಬೇಕು. ನೋಡೋಣ, ನಮ್ಮ ಕೈಲೂ ತರೋಕೆ ಆಗೋದಿಲ್ಲ. ಮೇಲಿನ ಮನೆಗೆ ಎಲ್ಲಿವರೆಗೂ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ಇಲ್ಲಿ ಬಂದು ಸ್ವಲ್ಪ ದುಡ್ಡು ದುಡ್ಡು ಜಾಸ್ತಿ ಖರ್ಚು ಇಲ್ಲಿ ಅಂದರೆ ಖರ್ಚಿದ ದುಡ್ಡು, ನೀರು ಕುಡಿಯೋ ನೀರಿಗೂ ದುಡ್ಡು, ಅಡುಗೆ ಮಾಡೋ ನೀರಿಗೂ ದುಡ್ಡು. ಏನಂದರೆ ಮನೆಯೊಳಗೆ ಎನಿ ಟೈಮ್ ನೀರು ಬರ್ತಾವೆ ಒಂದು ಬಿಟ್ಟರೆ ಎಲ್ಲದಕ್ಕೂ ಇವಾಗ ದುಡ್ಡೇ ಇಲ್ಲಿ. ಇವಾಗ ದುಡ್ಡು ಇಟ್ಕೊಂಡೇ ಇದು ಮಾಡಬೇಕು. ಕುಡಿಯೋ ನೀರಿಗೂ ದುಡ್ಡು, ಅಡುಗೆ ಮಾಡೋದಕ್ಕೂ ನೀ ನೀರು ಫಿಲ್ಟ್ರ್ ನೀರು ತಗೊಂಡು ಅಡುಗೆ ಮಾಡಬೇಕು. ಹಂಗಿದೆ ಪರಿಸ್ಥಿತಿ. ಇವಾಗ ಅಡುಗೆ ಆಗಿದೆ ಫ್ರೆಂಡ್ಸ್. ನನ್ನ ಮಗಳಿಗೆ ಇವಾಗ ಊಟಕ್ಕೆ ಹಾಕ್ಕೊಡ್ತೀನಿ. ಹಾಕ್ಕೊಟ್ಬಿಟ್ಟು ನಾನು ಸ್ವಲ್ಪ ಊಟ ಮಾಡಿ ದೇವರ ಸಾಮಾನೆಲ್ಲ ತೊಳಿತೀನಿ. ನೋಡೋಣ ಹೆಂಗಾಗುತ್ತೋ ಗೊತ್ತಿಲ್ಲ. ಈಗ ಊಟಕ್ಕೆ ಹಾಕ್ಕೊಟ್ಬಿಟ್ಟು ನೋಡೋಣ ಹೆಂಗಾಗುತ್ತೆ. ದೇವ್ರ ಸಾಮಾನು ತೊಳೆದ್ಬಿಟ್ಟು ಸ್ನಾನ ಒಂದು ಮಾಡ್ಕೊಂಡ್ಬಿಟ್ರೆ ಮುಕ್ಕಾಲು ಪರ್ಸೆಂಟ್ ಇವತ್ತಿಂದು ಫುಲ್ ಕೆಲಸ ಆಯಿತು. ಆಮೇಲೆ ಒಂದು ಬೆಂಡೆಕಾಯಿ ಸಾಂಬಾರು ಮಾಡಬೇಕು. ಅದನ್ನ ನನ್ನ ಮಗಳಿಗೆ ಹೇಳ್ಬಿಟ್ಟಿದ್ದೀನಿ, ನೀನೇ ಮಾಡಮ್ಮ ಅಡುಗೆ, ನನ್ನ ಕೈಲಿ ಆಗೋದಿಲ್ಲ ಮಾಡೋದಕ್ಕೆ ಅಂತೇಳಿ. ಆಯಿತು ಅಂತ ಹೇಳಿದಾಳೆ ನನ್ನ ಮಗಳು, ಅವಳೇ ಸಾಂಬಾರು ಮಾಡ್ತಾಳೆ. ಇವಾಗ ಅವಳಿಗೆ ಊಟಕ್ಕೆ ಹಾಕ್ಕೊಟ್ಟು ನಾನು ಸ್ವಲ್ಪ ಊಟ ಮಾಡಿ ನೆಕ್ಸ್ಟ್ ಸಿಗ್ತೀನಿ. ಬಾಯ್.
ನಾನು ಆಗಲೇ ಹೇಳಿದ್ನಲ್ವ, ನಮ್ಮೂರಿಂದ ಅವಣ್ಣ ಆಟೋ ಅವಣ್ಣಂಗೆ ಬರೋದಕ್ಕೆ ಹೇಳಿದ್ದೀನಿ. ಅವಣ್ಣಂಗೆ ನೋಡಬೇಕು, ಅವಣ್ಣನ ಜೊತೆಗೆ ಒಂದು ಸ್ವಲ್ಪ ಲಗೇಜ್ ಇದೆ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದ್ನಲ್ಲ. ಆ ಲಗೇಜ್ ಬೇರೆ ಯಾವುದೂ ಅಲ್ಲ, ಇದು ಸೊಸೈಟಿ ಅಕ್ಕಿ ಒಂದು ಎರಡು ತಿಂಗಳದ್ದು ತುಂಬ ವರ್ಸ್ಟಾಗಿ ಕೊಟ್ಬಿಟ್ಟಿದ್ದಾರೆ. ವರ್ಸ್ಟಾಗಿ ಅಂತಂದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಲ್ವ, ಅಂತಂದರೆ ತುಂಬ ಗಂಜಿ ಹೇಳಿದ್ನಲ್ಲ, ಮೈದೆ ಹಿಟ್ಟನ್ನು ಮುದ್ದೆ ಮಾಡ್ದಂಗೆ ಆಗುತ್ತೆ ಅಂತ, ಆ ಥರ ಇದೆ. ಸುಮ್ಮನೆ ಈ ಚಿಕ್ಕ ಮನೇಲಿ ಇಟ್ಕೊಳೋದಕ್ಕೂ ಅದು ಸುಮ್ಮನೆ ಜಾಗ ತಿನ್ನುತ್ತೆ. ಇನ್ನೊಂದು ಜಸ್ಟ್ ಒಂದು ತಿಂಗಳು ಎರಡು ತಿಂಗಳು ಬಿಟ್ಟ ತಕ್ಷಣ ಯೂಸ್ ಮಾ ಹಾಗೆ ಇಟ್ಟು ನೆಕ್ಸ್ಟ್ ಯೂಸ್ ಮಾಡ್ಬೋದು, ಚೆನ್ನಾಗಾಗುತ್ತೆ ಅನ್ನೋ ಆ ಥರನೂ ಇಲ್ಲ. ಅದನ್ನು ಅದನ್ನು ಒಂದು ವರ್ಷ, ಒಂದೂವರೆ ವರ್ಷ ಅಥವಾ ಆರು ತಿಂಗಳ ಮೇಲೇ ಯೂಸ್ ಮಾಡಬೇಕು. ಅಲ್ಲಿವರೆಗೂ ನಮ್ಮ ಪರಿಸ್ಥಿತಿ ಅಷ್ಟೊಂದು ಇದ್ರಾಗಿಲ್ಲ. ಹಂಗಾಗ್ಬಿಟ್ಟು ಸುಮ್ಮನೆ ಅದನ್ನು ಕೊಟ್ಬಿಟ್ಟು ಅಕ್ಕಿನ ತೊಗೊತಾರೆ ಇಲ್ಲಿ, ಕೋಳಿಗೋ ಏನಕ್ಕೋ ಹಾಕ್ತಾರಂತೆ ಗೊತ್ತಿಲ್ಲ. ಆ ಅಕ್ಕಿ ತೊಗೊಂಡ್ಬಿಟ್ಟು ನಮಗೆ ಅದನ್ನು ದುಡ್ಡು ಕೊಡ್ತಾರೆ. ಕೊಟ್ಟರೆ ಅದನ್ನು ನಾವು ಅದನ್ನು ಎಷ್ಟು ಸೋನಾ ಮಸೂರಿ ಅಕ್ಕಿ ತಗೋಬೋದು ಅಂತ.
ಎಲ್ಲ ಕೆಲಸ ಆಗಿದೆ. ದೇವ್ರ ಸಾಮಾನು ಒಂದು ತೊಳೆದಿಲ್ಲ ಅಂತ ಹೇಳಿದೆ ಅಲ್ವಾ, ಅದಿನ್ನೂ ತೊಳೆದಿಲ್ಲ, ಬೆಳಗ್ಗೆನೇ ತೊಳ್ಕೊಂಡಾಗುತ್ತೆ ಅಂತ ಸುಮ್ಮನೆ ಅದೇ ಯಾಕೋ ಸಾಕಾದಂಗಾಯಿತು. ಅದೊಂದು ಪೆಂಡಿಂಗ್ ಇದೆ ಅಷ್ಟೇ, ಅದೊಂದನ್ನು ನಾನು ಬೆಳಗ್ಗೆನೇ ತೊಳ್ಕೊಂಬಿಡ್ತೀನಿ. ಹೆಂಗೂ ಇಲ್ಲೇ ಅಲ್ವಾ ದೇವಸ್ಥಾನ ಇರೋದು, ದೇವಸ್ಥಾನ ಹತ್ರ ಇರೋದ್ರಿಂದ ಏನು ನಾವು ಇಲ್ಲಿಂದ ಸುಮಾರು ಸುಮಾರು ಎಂಟೂವರೆ ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಹಂಗೆ ಹೋದ್ರೂ ಆಗುತ್ತೆ. ಆವಾಗಲೇ ಜನ ಜಾಸ್ತಿ ಇರೋದು, ಹತ್ತು ಹತ್ತು ಗಂಟೆಗೇ ಜಾಸ್ತಿ ಜನ ಇರ್ತಾರೆ ಅಲ್ಲಿ ಆರತಿ ಮಾಡೋರು. ಎಂಟು ಗಂಟೆ ಮೇಲೆ ಇರ್ತಾರೆ. ನಾನು ನಮ್ಮೂರಲ್ಲಾಗಿದ್ದಿದ್ರೆ ಏಳುವರೆಗೇ ನಾನು ಮನೆ ಬಿಡ್ತಾಯಿದ್ದೆ. ಹಂಗಾಗಿ ಬೇಗ ಬೇಗ ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಇವಾಗ ಪರವಾಗಿಲ್ಲ, ಇಲ್ಲೇ ನಾವು ಎಂಟು ಎಂಟುವರೆಗೆ ಬಿಡ್ಬೋದು ಮನೆ. ಹಂಗಾಗಿ ಲೇಜಿ ಮಾಡ್ತಾಯಿದ್ದೀನಿ, ಸ್ವಲ್ಪ ಆರಾಮಾಗಿರೋಣ ಅಂತ ಸಾಕಾದಂಗಾಗಿದೆ. ಇವಳು ಸ್ನಾನ ಮಾಡ್ಕೊಂಡ್ರೆ ನನ್ನ ಮಗಳು ನಾನು ಹೋಗ್ಬೇಕಾ ಸ್ನಾನ ಮಾಡ್ಕೊಳ್ಳೋಣ ಅಂದರೆ ಐದು ಐದೂವರೆ ಆಗಿದೆ. ಹೋಗು ಹೋಗು ಸ್ನಾನಕ್ಕೆ ಅಂತ ನೀರು ಕಾಸಿ ಬಚ್ಚಲು ಮನೆಗೆ ಇಟ್ಟು ಬಂದರೂ ಕೂಡ ಇನ್ನೂ ನೋಡಿ ಇನ್ನೂ ಮಿಜ ಮಿಜ ಅಂತ ಇಲ್ಲೇ ಕೂತಿದ್ದಾಳೆ, ಬಟ್ಟೆ ತಗೊಂಡಿದ್ದಾಳೆ ಅಲ್ಲಿ, ಇನ್ನೂ ಕೂತ್ಕೊಂಡಿದ್ದಾಳೆ. ಅಲ್ಲಿ ನಾನು ಬಾತ್ರೂಮಿಗೆ ನೀರು ಇಟ್ಟು ಬಂದಿದ್ದೀನಿ, ನೀರೆಲ್ಲ ಕಾ ಇದು ಮಾಡಿ ಅಂತ ಬಿಸಿಲೇನಿಲ್ಲ, ನೀರು ಕೂಡ ಅಂಥದ್ದು ಬರ್ತಾಯಿಲ್ಲ ಸುಡೋದು. ನೀರೆಲ್ಲ ಜೋಡಿಸಿ ಬಂದಿದ್ದೀನಿ. ಇವಳು ಸ್ನಾನಕ್ಕೆ ಹೋಗು ಅಂದರೆ ಇನ್ನು ಮಿಜ ಮಿಜ ಅಂತ ಸುಮ್ಮನೆ ಕೂತ್ಕೊಂಡಿದ್ದಾಳೆ ನನ್ನ ಮಗಳು. ಫಸ್ಟ್ ಇವಳು ಮಾಡ್ಕೊಂಬಿಟ್ರೆ ಆಮೇಲೆ ನಾನು ಹೋಗೋಣ ಅಂತೇಳಿ ನನಗೆ ಬೆಳಕಿದ್ದಂಕಲ್ಲ ಅದು ಸ್ನಾನ ಆಗಲಿ ಬೇಗ ಅಂದರೆ ನಾನು ಸ್ವಲ್ಪ ಗಾಡಿ ಬಿಡಬೇಕು. ಮತ್ತು ಇನ್ನೊಂದು ಸೊ ಐಟಮ್ ಏನೋ ಒಂದು ಐಟಮ್ ಇಲ್ಲ, ನಾಳೆ ಬೆಳಿಗ್ಗೆ ಮಾರ್ನಿಂಗ್ ಸ್ನಾನಕ್ಕೆ ಕಾರ್ತಿಕ್ ಶಾಂಪು ಇಲ್ಲ ತಗೊಂಡು ಬರೋಣ ಹೋಗಿ ಅಂತಂದರೆ ಬೇಗ ಎದ್ದೇಳ್ತಾ ಇಲ್ಲ ಸ್ನಾನಕ್ಕೆ.
ಹೋಗ್ತೀನಿ ಈಗ, ಆಯ್ತು.
ಹಂಗೆ ಹೇಳ್ತಾ ಇರೋದು ಅವಾಗಲಿಂದ. ಎರಡು ಗಂಟೆ ಆಯಿತು ಅವಳು ಹೇಳೋಕೆ ಸ್ಟಾರ್ಟ್ ಮಾಡಿ, ಐದುವರೆ ಆದರೂ ಸ್ನಾನಕ್ಕೆ ಹೋಗ್ತಿಲ್ಲ. ಇವಳೇ ಆರು ಆರೂವರೆಗೆ ಹೋದ್ರೆ ನಾನು ಯಾವಾಗ ಹೋಗೋದು, ಏನು ಕತೆ, ನಾನು ಅಂಗಡಿ ಬೇರೆ ಹೋಗ್ಬೇಕು, ಕತ್ಲಾದಾಗ ಯಾರು ಹೋಗ್ತಾರೆ ಅಂತೇಳ್ಬಿಟ್ಟು ಅಷ್ಟೇ. ಬೇಗ ಹೋಗು ಮತ್ತೆ
ಹಾಂ,
ನೀ ಯಾವಾಗ?
ಹೋಗ್ತೀನಿ, ಡಾಟಾ ಆಫ್ ಮಾಡ್ಕೋ.
ಈ ಥರ ವರ್ಸ್ಟಾಗಿ ಕೊಟ್ಟಿದ್ದಾಗ ನಾನೇನು ಮಾಡ್ತೀನಿ ಅಂದರೆ, ಒಂದು ಅಲ್ಲಿ ಮುಸ್ಲಿಮ್ಸ್ ಇದ್ದಾರೆ, ಅಣ್ಣನೂ ಮುಸ್ಲಿಮ್ಸೇನೆ, ಆಟೋ ಅಣ್ಣನೂ, ನಮ್ಮ ಊರಿನ ಅಣ್ಣ. ಅವರು ಒಂದು ಮುಸ್ಲಿಮ್ಸ್ರವರಿಗೆ ಅಕ್ಕಿ ಕೊಡಿಸುತ್ತೆ, ಅವರು ಕೋಳಿಗೆನೋ ಸಹ ತಗೊತಾರೆ. ಕೋಳಿಗೆನೋ ಈ ಫಾರಮ್ ಕೋಳಿ ಆ ಥರದ್ದು ಈ ಕೋಳಿ ಇರ್ತಾವಲ್ವ, ಆ ಬೈಲರ್ ಕೋಳಿ, ಈ ಕೋಳಿಗಳಿಗೆ ಅವ್ರು ಅಕ್ಕಿ ಸಾಕಾಣಿಕೆಗೆ ಅವ್ರು ತಗೊತಾರಂತೆ. ಅದು ತಗೊಂಡ್ಬಿಟ್ಟು ನಮಗೆ ದುಡ್ಡು ಕೊಡ್ತಾರೆ. ಅದನ್ನು ನಾವು ಸೋನಾ ಮಸೂರಿ ಅಕ್ಕಿನ ತಗೊಂಡು ಬರೋದು. ಮತ್ತು ಇವಾಗ ಅದನ್ನು ನಾವು ಊಟನೂ ಮಾಡೋಕ್ಕಾಗೋದಿಲ್ಲ. ನನ್ನ ಮಗಳಿಗೆ ಮಾತ್ರ ಟೇಸ್ಟಿಯಾಗಿ ರುಚಿಯಾಗಿದ್ರೇ ಮಾತ್ರನೇ ಅವಳು ಒಂದಿಷ್ಟಾದರೂ ಊಟ ಮಾಡ್ತಾಳೆ. ಅದ್ರಾಗೂ ಹಿಂಗೆ ಕಜ್ಜ ಪಿಂಜಾಗಿದ್ದರೆ ಅವಳು ಉಪವಾಸ ಒಂದಿನ ಫುಲ್ ಹಂಗೆ ಇದ್ರೂ ಅವಳು ಊಟ ಅನ್ನೋದಿಲ್ಲ, ಹಂಗೆ ಸುಮ್ಮನಾಗ್ಬಿಡ್ತಾಳೆ. ನಮ್ಮ ಅಮ್ಮಂಗೆ ವ್ಯಥೆ ಹಾಕ್ಕೊಡ್ಬೇಕು ಅನ್ನೋದನ್ನು ಆ ಥರ ಮೈಂಡ್ ಸೆಟ್ ಅವಳು. ಇಂಥದ್ದು ಹಿಂಗಿರ್ಬೇಕಾದ್ರೆ ನಮ್ಮ ಅಕ್ಕಿನ ಇಟ್ಕೊಂಡು ನಾನು ಏನು ಮಾಡಲಿ ಅದನ್ನು, ಅದಕ್ಕೋಸ್ಕರ ಅದನ್ನು ಕೊಟ್ಬಿಟ್ರೆ ಅದನ್ನು ಅಕ್ಕಿನ ನಾನು.
ಫ್ರೆಂಡ್ಸ್, ಇವತ್ತು ನಾನು ಫುಲ್ ಫ್ರೀ ಫುಲ್ ಫ್ರೀ ಅಂದರೆ ಸಾಯಂಕಾಲದ ರುಟೀನು, ಅಡುಗೆ ರುಟೀನು ನಾನು ಮಾಡ್ತಾಯಿಲ್ಲ, ನನ್ನ ಮಗಳು ಮಾಡ್ತಾಯಿದ್ದಾಳೆ. ಅವಳಿಗೇನು ಜಾಸ್ತಿ ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಆಗಬಾರ್ದಲ್ವ, ಅವಳು ಮ ಇಲ್ಲೇ ಕಲಿಬೇಕಲ್ವ, ತಾಯಿ ಜೊತೆಗಿದ್ದಾಗಲೇ ಸ್ವಲ್ಪ ಅಷ್ಟೇ ಇಷ್ಟು ಅಡುಗೆ ಎಲ್ಲ ಕಲಿಬೇಕು ಅದಲ್ವ. ಗಂಡನ ಮನೆಗೆ ಹೋದಾಗ ಅವಳಿಗೂ ಸ್ವಲ್ಪ ಏನಾದರೂ ಮಾಡೋಕ್ಕೆ ಬರಬೇಕು. ನಾವು ಮದುವೆ ಆದಾಗ ನನಗೊಂದು ಲೋಟ ಟೀನೂ ಮಾಡೋಕ್ಕೆ ಬರ್ತಾಯಿರಲಿಲ್ಲ, ಆ ಥರ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವಳಿಗೂ ಸ್ವಲ್ಪ ಅಡುಗೆ ಮಾಡೋದಕ್ಕೆ ಕೊಟ್ಟು ಬಿಟ್ಟು ಬಿಟ್ಟಿದ್ದೀನಿ. ನೋಡೋಣ ಯಾವ ಥರ ಮಾಡ್ತಾಯಿದ್ದಾಳೆ. ಬೆಂಡೆಕಾಯಿ ಸಾರು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಠಕ್ ಅಂತ ಬಗ್ಗುತ್ತೆ
ಹ್ಞೂ, ಸರಿ.
ಬೆಂಡೆಕಾಯಿ. ಏನು ಸಾರು?
ಬೆಂಡೆಕಾಯಿ ಸಾರು, ಬೆಂಡೆಕಾಯಿ ಹುಳಿ.
ಬೆಂಡೆಕಾಯಿ ಸಾಂಬಾರು ಹುಳಿ ಮಾಡ್ತಾ ಇದ್ದಾಳೆ. ಒಂಥರ ಮಣ್ಣು ಸಖತ್ತಾಗಿ ಬೀಳೋದು, ಇನ್ನೊಂದು ಅವಳಿಗೆ ಅಷ್ಟೊಂದು ಫಟ ಫಟ ಅಂತ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಜಾಸ್ತಿ ಮಣ್ಣು ಧೂಳು ಹಂಗೆಲ್ಲ ಬೀಳ್ತಾ ಇರ್ತಲ್ವ, ಹಂಗಾಗ್ಬಿಟ್ಟು ನಾನು ಅಡುಗೆ ಮಾಡೋದಕ್ಕೆ ಇವಳಿಗೆ ಬಿಡ್ತಾ ಇರಲಿಲ್ಲ ಅಷ್ಟೇ. ಇವಾಗ ಇಲ್ಲೇನಂತ ಮಣ್ಣು ಬೀಳಲ್ಲ ನೋಡಿ, ಹಂಗಾಗ್ಬಿಟ್ಟು ಇವಳಿಗೆ ಅಡುಗೆ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಒಂದೊಂದೇ ಒಂದೊಂದೇ ಒಂದೊಂದು ಟೈಮ್ ಮಾಡಿದರೆ ಅವಳಿಗೂ ಸ್ವಲ್ಪ ಟಚ್ ಇರಬೇಕು ಅಂತೇಳಿ ಜಾಸ್ತಿ ಅಡುಗೆ ಅವಳಿಗೆ ನ್ಯಾಕಿದೆ ಅಡುಗೆ ಮಾಡೋದು. ಬಟ್ ಅದು ನಾನು ಅಡುಗೆ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಮಣ್ಣು ಬಿದ್ದುಬಿಡುತ್ತೆ, ಅವಳು ನಿಧಾನ ಮಾಡ್ತಾಳೆ ಅಡುಗೆ. ಇನ್ನೊಂದು ಹಂಗಾಗ್ಬಿಟ್ಟು ಗೊತ್ತಿರಲ್ವಲ್ಲ, ಹಂಗಾಗಿ ಬಿಡ್ತಾ ಇರಲಿಲ್ಲ ಅಷ್ಟೇನೆ.
ಫ್ರೆಂಡ್ಸ್, ನನ್ನ ಮಗಳು ಅಡುಗೆ ಮಾಡಿದ್ದಾಳೆ. ಅನ್ನ ಆಗಿದೆ, ಬಿಸಿ ಬಿಸಿ ಅನ್ನ ಮಾಡಿದ್ದಾಳೆ. ಮತ್ತು ಇಲ್ಲಿ ಸಾಂಬಾರು, ಬೆಂಡೆಕಾಯಿ ಸಾಂಬಾರು ರೆಡಿ ಇದೆ. ಇವತ್ತು ನನ್ನ ಮಗಳು ಯಾವ ಥರ ಇವತ್ತು ನನ್ನ ಮಗಳು ಯಾವ ಥರ ಅಡುಗೆ ಮಾಡಿದ್ದಾಳೆ ಟೇಸ್ಟ್ ಮಾಡೋಣ. ಬೇಗ ಬೇಗ ಬಡಿಸ್ದ ಹೊಟ್ಟೆ ಹಶ್ವಾಗಿದೆ ನನಗೆ. ಸೊಸೈಟಿ ಅಕ್ಕಿ ಅನ್ನ ಚೆನ್ನಾಗಿ ಆಗಿದೆ, ಇದು ಚೆನ್ನಾಗಿದೆ ಈ ಸಲ. ಹಂಗಾಗಿ ಅನ್ನ ಚ ಪರವಾಗಿಲ್ಲ, ಚೆನ್ನಾಗಾಗಿದೆ. ಹೋದ ಸಲದ್ದು ಸ್ವಲ್ಪನೂ ಕೂಡ ಚೆನ್ನಾಗಿರಲಿಲ್ಲ ಅನ್ನ. ಯಪ್ಪ, ಊಟನೇ ಮಾಡೋಕ್ಕಾಗ್ತಿಲ್ಲ. ಹಿಂಗಿದ್ರೆ ನಾವು ಅನ್ನ ಸಾಂಬಾರಿಗೆ ಊಟ ಮಾಡ್ಬೋದು, ಅನ್ನ ಸಾರಿನ ಜೊತೆ ಊಟ ಮಾಡ್ಬೋದು. ತಿಂಡಿಗೆ ಅಷ್ಟೇನು ಚೆನ್ನಾಗಿರಲ್ಲ ಅಂತ ಅನಿಸುತ್ತೆ. ಮಾ ನಾವೇನೋ ಓಕೆ ಅನ್ಬೋದು, ಮಕ್ಳುಗಳು ಕೇಳಲ್ಲ. ಈಗಿನ ಕಾಲದ ಮಕ್ಳುಗಳಿಗೆ ಹಂಗೆ ಬೇಕು ಹಿಂಗೆ ಬೇಕು ಅಂತ ಅಂತಾರೆ. ಹಾಗಾಗಿ ಸೋನಾ ಮಸೂರಿ ಬೇಕಾಗುತ್ತಷ್ಟೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅನ್ನ, society ಅಕ್ಕಿ ಅನ್ನ ಚೆನ್ನಾಗಾಗಿದೆ. ಹಿಂಗಿದ್ರೆ ಊಟ ಮಾಡ್ಬೋದು, ಚೆನ್ನಾಗಿದೆ ಇದು. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ, ಎಷ್ಟು ನೀಟಾಗಿ ಚೆನ್ನಾಗಿ ಮಾಡಿದ್ದಾಳೆ. ಯಾವತ್ತೂ ನಾನು ಅಡುಗೆ ಮಾಡೋಕ್ಕೆ ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮ್ ನನ್ನ ಮಗಳು ಓನಾಗಿ ಮಾಡಿರೋಂಥದ್ದು ಅಡುಗೆ, ಅನ್ನ ಸಾಂಬಾರು. ಈಗಿನ ಕಾಲದ ಮಕ್ಕಳಲ್ಲಿ ಹಳ್ಳಿ ಮ ಹಳ್ಳಿ ಜನ, ಹಳ್ಳಿ ಕಡೆ ಸೈಡು ಎರಡನೇ ಕ್ಲಾಸ್ ಮೂರನೇ ಕ್ಲಾಸಿಗೆ ಅನ್ನ ಸಾಂಬಾರು ಮಾಡಿಟ್ಬಿಡ್ತಾರೆ. ಅಷ್ಟು ಏಜು ಬುದ್ಧಿನ ಹಾಕಿರುತ್ತೆ. ನಾನು ಬಿಟ್ಟಿರಲಿಲ್ಲ ನನ್ನ ಮಗಳಿಗೆ. ಏನಕ್ಕೆ ಅಂದರೆ ಅಲ್ಲಿ ಒಲೆಗೆ ಅಥವಾ ಅಲ್ಲ ಒಂದು ಕತ್ಲು ಕೋಣೆಯಲ್ಲಿ ಅವಳಿಗೆ ಮಾಡೋದಕ್ಕೆ ಅಷ್ಟು ಹಿಂಸೆ ಅನ್ಸೋದು, ಅವಳು ಮಾಡ್ತಿರ್ಲಿಲ್ಲ. ಇಲ್ಲಿ ಪರವಾಗಿಲ್ಲ ಮಾಡಿಲ್ಲ, ಯಾಕಂದರೆ ನನಗೂ ಬೇರೆ ಜಾಸ್ತಿ ಸ್ಟ್ರೈನ್ ಆಗಿತ್ತು, ಭಾಳ ಒದ್ದಾಡ್ತಾ ಇದ್ದೆ. ಅದನ್ನ ನೋಡಿಬಿಟ್ಟು ಅವಳು ಅರ್ಥ ಮಾಡ್ಕೊಂಡು ಮಾಡಿದಾಳೆ. ಸಾಕು ಸಾಕು, ಟೇಸ್ಟ್ ಹೆಂಗಿದೆ ನೋಡಬೇಕು. ಇದು ನನ್ನ ಮಗಳು ಮಾಡಿದ ಅಡಿಗೆ, ಅನ್ನ ಸಾಂಬಾರು. ನನ್ನ ಮಗಳ ಕೈ ರುಚಿ ನೋಡೋಣ ಹೇಗಿದೆ ಅಂತೇಳಿ.
ಅಕ್ಕಿ ಇದ್ದಾವೆ, ಸುಮಾರು ಒಂದು ಇಪ್ಪತ್ತು ಕೆ ಜಿ ಮೇಲೆ ಇದ್ದಾವೆ. ಅಕ್ಕಿನ ನಾನು ಗಾಡೀಲಿ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅಷ್ಟೊಂದು ವೆಯ್ಟ್ ಇರೋದನ್ನು ತೊಗೊಂಡೋದ್ರೆ ಬಿದ್ದುಬಿಡ್ತೀನಿ. ಹಂಗಾಗಿ ಆಟೋ ಅಣ್ಣಂಗೆ ಫೋ ಫೋನ್ ಮಾಡಿ ಬರೋದಕ್ಕೆ ಹೇಳಿದ್ದೆ. ಅವಣ್ಣ ಆಗ ಈಗ ಅಂತ ಹಿಂಗೆ ಹೇಳ್ತಾ ಇದ್ದೆ. ಬಂದರೆ ನಾನು ಹೋಗಿ ಅಕ್ಕಿ ಹಾಕ್ಕೊಂಡು ಹೋಗಿ ದುಡ್ಡಿಸ್ಕೊಂಡು ಸೋನಾ ಮಸೂರಿ ಅಕ್ಕಿ ತರಬೇಕು ಅಂಥೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು.
ಚೆನ್ನಾಗಿ ಮಾಡಿದಾಳೆ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಫಸ್ಟ್ ಮೊದಲನೇ ವಿಡಿಯೋ ನಿಮಗೆ ಬಂದು ನೋಟಿಫಿಕೇಷನ್ ಸಿಗುತ್ತೆ ಅಂತ ಹೇಳ್ತಾ ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.
ಪರವಾಗಿಲ್ಲ ಫ್ರೆಂಡ್ಸ್, ಚೆನ್ನಾಗಿ ಮಾಡಿದಾಳೆ. ನನ್ನ ಮಗಳು ಮಾಡಿದ ಅಡುಗೆ ಪರ್ಫೆಕ್ಟಾಗಿ ಮಾಡಿದಾಳೆ, ಎಲ್ಲ ಚೆನ್ನಾಗಿದೆ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಷ್ಟೇ. ಈಗ ಉಪ್ಪು ಆ್ಯಡ್ ಮಾಡಿದರೆ ಸೂಪರ್. ಯಾವತ್ತೂ ಅಡುಗೆ ಮಾಡುವಾಗ ನಾವು ಸ್ವಲ್ಪ ಉಪ್ಪನ್ನ ಕಮ್ಮಿನೇ ಹಾಕಬೇಕು, ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಅದೇ ಜಾಸ್ತಿ ಆಯಿತು ಅಂತಂದರೆ ಕಮ್ಮಿ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಉಪ್ಪು ಕಮ್ಮಿನೇ ಹಾಕು ಅಂತ ಹೇಳಿದ್ದೆ, ಹಂಗಾಗಿ ಕಮ್ಮಿ ಹಾಕಿದರೆ ಚೆನ್ನಾಗಿದೆ.